ಹಾಯ್ ಎಲ್ಲರಿಗೂ, ಇನ್ನೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ. ನಾನು Zeena Martis. ಫ್ರೆಂಡ್ಸ್, ಇವತ್ತಿನ ನನ್ನ ವಿಡಿಯೋ ಬೇವಿನ ಸೊಪ್ಪನ್ನು ನಾವು ತಿಂಗಳುಗಟ್ಟಲೆ ಆದರೂ ಏನೂ ಫ್ರಿಜ್ಜನ್ನು ಯೂಸ್ ಮಾಡದೆ ಹೇಗೆ ನಾನು ಪ್ರಿಸರ್ವ್ ಮಾಡ್ತೀನಿ ಅಂತ ನನ್ನ ಈ ಚಿಕ್ಕ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ನಿಮಗೂ ಇದು ಉಪಯೋಗಕ್ಕೆ ಬರ್ಬೋದು. ನಮಗೆ ಹೆಂಗಸರಿಗೆ ಈ ಬೇವಿನ ಸೊಪ್ಪು ಡೈಲಿ ಅಡುಗೆಗೆ ನಾವು ಯೂಸ್ ಮಾಡ್ತೇವೆ ಯಾವಾಗಲೂ. ಏನು ಅಡುಗೆ ಮಾಡಬೇಕಾದ್ರೂ ಇದು ಸೊಪ್ಪಿದ್ರೆ ತುಂಬ ಟೇಸ್ಟ್ ಬರ್ತದೆ. ಸೊ ನಮಗೆ ಸಿಟಿಯಲ್ಲಿದ್ದವರಿಗೆ ಇದು ಸಿಗುವುದು, ಮರದಲ್ಲಿ ತಂದು ಹಾಕಲಿಕ್ಕೆ ನಮಗೆ ತುಂಬ ಕಷ್ಟ. ಸೊ ನಾವು ಅಂಗಡಿಯಿಂದ ತಂದು ಇದನ್ನು ಇಡಬೇಕು ಫ್ರಿಜ್ಜಲ್ಲಿ. ಸೊ ನಾನು ಇದನ್ನು ಹೇಗೆ ಇಡ್ತೇನೆ ನೋಡಿ. ನಾನು ಲೂಲುವಿಂದ ತಗೊಂಡು ಬಂದ ಈ ಸೊಪ್ಪು, ತುಂಬ ಸೊಪ್ಪು ತರುವುದು ನಾನು. ನೋಡಿ, ಇದೆಲ್ಲ ಒಂದು ಎಲ್ಲ ಎಲೆಗಳನ್ನು ಅದರ ದಂಟಿನಿಂದ ಬೇರ್ಪಡಿಸಬೇಕು. ಅದರಲ್ಲಿ ತುಂಬ ಧೂಳಿರ್ತದೆ ನೋಡಿ, ನನ್ನ ಕೈಗೆ ಎಷ್ಟು ತಾಗಿದೆ ನೋಡಿ ತೆಗೆಯುವಾಗ. ಸೊ ಅದನ್ನು ವಿಂಗಡಣೆ ಮಾಡಿದ ಮೇಲೆ ಒಂದು 2-3 ನೀರಿನಿಂದ ಒಳ್ಳೆ ಮಾಡಿ ತೊಳಿಬೇಕು. ಓಕೆ, ಇದನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕಿ ನಾನು ತೊಳೆದು ತರ್ತೇನೆ. ಒಳ್ಳೆ ಮಾಡಿ ತೊಳಿಬೇಕು, ಯಾಕಂದರೆ ತುಂಬ ಧೂಳಿರ್ತದೆ. ಮತ್ತು ಕೆಲವೊಮ್ಮೆ ಅದು ಜೇಡರ ಬಲೆ ಎಲ್ಲ ಹಿಂದುಗಡೆ ಎಲ್ಲ ಇರ್ತದೆ. ಸೊ ಅದನ್ನೆಲ್ಲ ನೋಡಿ ಕ್ಲೀನ್ ಮಾಡಿ ಇಡಬೇಕು. ಸುಮ್ಮನೆ ತಂದು ಹಾಗೇನೆ ಹಾಕುವುದಲ್ಲ, ಯಾಕಂದರೆ ಮಳೆಗಾಲ ಅದು ಇಲ್ಲದ್ರೆ ಬೇಸಿಗೆಗಾಲದಲ್ಲಿ ತುಂಬ ಧೂಳಿರ್ತದೆ ಇದರ ಒಳಗಡೆ. ಸೊ ಅದೆಲ್ಲ ನಮ್ಮ ಹೊಟ್ಟೆಗೆ ಹೋಗ್ತದಲ್ಲ. ಸೊ ಅದಕ್ಕಾಗಿ ನಾವು ಚೆನ್ನಾಗಿ ತೊಳಿಬೇಕು. ನಾನು ನೋಡಿ ಇಂಥದ್ದೊಂದು ನನ್ನ ಹತ್ರ ಪಾತ್ರೆ ಇದೆ, ಅದರಲ್ಲಿ ನೀರು ಎಲ್ಲ ಸೋರ್ತದೆ, ಹೊರಗಡೆ ಹೋಗ್ತದೆ ನೋಡಿ. ಇಂಥ ಪಾತ್ರೆಯಲ್ಲಿ ಹಾಕಿ ಒಂದು ಸ್ವಲ್ಪ ಹೊತ್ತು ಇಡ್ತೇನೆ, ಆವಾಗ ಅದರದ್ದು ನೀರೆಲ್ಲ ಹೊರಗಡೆ ಹೋಗ್ತದೆ. ಮತ್ತು ಈ ಥರ ಒಂದು ವೈಟ್ ಬಟ್ಟೆ ಇಲ್ಲದ್ರೆ ಕಾಟನ್ ಬಟ್ಟೆ ಯಾವುದಾದ್ರೂ ಒಳ್ಳೆ ನೀರು ಹೀರುವಂಥ ಒಳ್ಳೆ ಬಟ್ಟೆ ಇದ್ದರೆ ಅದರ ಮೇಲೆ ಎಲ್ಲ ಎಲೆಗಳನ್ನು ಹೀಗೆ ಹಾಕಿ ಒಳ್ಳೆ ಮಾಡಿ ಬಿಡಿಸಿ ಇಡ್ತೇನೆ. ಅಂದರೆ ಎಲೆಯ ಬಟ್ಟೆಗೆ ತಾಗುವ ಹಾಗೆ, ಯಾಕಂದರೆ ಅದು ನೀರೆಲ್ಲ ಎಳೆದುಕೊಳ್ತದೆ ಆ ಎಲೆಗಳಲ್ಲಿದ್ದದ್ದು. ಹೀಗೆ ಚೆನ್ನಾಗಿ ಬಿಡಿಸಿ ಒಂದು ಸ್ವಲ್ಪ ಹೊತ್ತು ಇಡುವುದು ನಾನು, ಅಂದರೆ ನೀರೆಲ್ಲ ಹೋಗಲಿ ಅಂತ. ಇಲ್ಲಾಂದರೆ ಅದು ನೆಕ್ಸ್ಟ್ ಮಾಡುವಾಗ ನಾನು ಸ್ವಲ್ಪ ಜಾಸ್ತಿ ಹೊತ್ತು ಬೇಕಾಗ್ತದೆ ಅಂತ. ನೋಡಿ, ಈ ಥರ ಇಡುವುದು ಒಂದು ಗಂಟೆ ತನಕ ಸಹ ಇಡ್ತೇನೆ. ಕೆಲವೊಮ್ಮೆ ರಾತ್ರಿ ಇಟ್ಟರೆ ಬೆಳಿಗ್ಗೆ ತನಕ ಇಡ್ತೇನೆ, ಏನಾಗುದಿಲ್ಲ, ಅಂದರೆ ಫ್ರೆಶ್ ಇರ್ತದಲ್ಲ, ಏನಾಗುದಿಲ್ಲ ನೋಡಿ. ಈ ಥರ ಇಟ್ಟು ಮತ್ತೆ ಅದನ್ನು ಒಳ್ಳೆ ಮಾಡಿ ನೋಡಿ ಹೀಗೆ ಫೋಲ್ಡ್ ಎಲ್ಲ ಮಾಡಿ ಅದರದ್ದು ನೀರಿನ ಪಸೆ ಎಲ್ಲ ನಾನು ತೆಗೆಯುವುದು ಮೊದಲು. ಏನೇ ಆಗಲ್ಲ, ಬಟ್ ನನಗೆ ಸ್ವಲ್ಪ ಫಾಸ್ಟ್ ಆಗ್ತದೆ ಅಂತ ಕೆಲಸ. ಹೀಗೆ ನೀರಿನ ಪಸೆ ಎಲ್ಲ ತೆಗೆಯುವುದು ಮೊದಲು. ಓಕೆ, ಸೊ ನೋಡಿ ಇವಾಗ ಆಲ್ಮೋಸ್ಟು ನೀರಿನ ಪಸೆ ಎಲ್ಲ ಜಾಸ್ತಿ ಇದ್ದದೆಲ್ಲ ಹೋಗಿ ಬಿಡ್ತದೆ. ಓಕೆ, ಇವಾಗ ನಾನೊಂದು ಫ್ಯಾನ್ ಇಡ್ತೇನೆ, ನನಗೆ ಫ್ರೈ ಮಾಡಬೇಕು ಇದು. ಇವಾಗ ರೋಸ್ಟ್ ಮಾಡ್ತೇನೆ ನಾನು ಅದನ್ನು. ಸೊ ಇದು ಬಿಸಿಯಾದ ಕೂಡಲೇ ಆ ಎಲೆಗಳನ್ನೆಲ್ಲ ಪ್ಯಾನಿಗೆ ಹಾಕಿ ನಾನು ಒಳ್ಳೆ ಮಾಡಿ ರೋಸ್ಟ್ ಮಾಡ್ತೇನೆ. ಎಷ್ಟು ಹೊತ್ತು ರೋಸ್ಟ್ ಮಾಡ್ತೇನೆ ನೋಡಿ, ಅಂದರೆ ಅದರ ನೀರು ಎಲ್ಲ ಹೋಗಬೇಕು. ಓಕೆ, ಸ್ವಲ್ಪನೂ ನೀರು ಇರದೆ ಅದು ಎಲೆಗಳೆಲ್ಲ ರೋಸ್ಟ್ ಆಗಬೇಕು. ನೀವು ಕಸೂರಿ ಮೇಥಿ ನೋಡಿದ್ದೀರಲ್ಲ, ಆ ಥರ ಆ ಕಲರಿಗೆ ಬರುವವರೆಗೆ ನೀವು ಅದನ್ನು ರೋಸ್ಟ್ ಮಾಡಬೇಕು. ಅಂದರೆ ಕಪ್ಪು ಮಾಡಬಾರ್ದು, ಗ್ರೀನ್ ಇರುವಾಗನೇ ಗೊತ್ತಾಗ್ತದೆ ನಮಗೆ ಎಷ್ಟು ಹೊತ್ತು ಬೇಕಂತ. ನೋಡಿ, ಈ ಥರ ನಾನೊಂದು 5 ನಿಮಿಷ ಒಳ್ಳೆ ರೋಸ್ಟ್ ಮಾಡ್ತೇನೆ. ಸ್ವಲ್ಪ ಕಡಿಮೆ ಫ್ಲೇಮ್ ಇಟ್ಟು ಒಳ್ಳೆ ಮಾಡಿ ರೋಸ್ಟ್ ಮಾಡ್ತೇನೆ ಅದರಲ್ಲಿ. ಈ ಥರ ನೀರು ಎಲ್ಲ ಹೋಗಬೇಕು, ಮತ್ತು ಅದು ಸ್ವಲ್ಪ ರೋಸ್ಟ್ ಆಗಬೇಕು, ಫ್ರೈ ಆಗಬೇಕು ಎಲೆಗಳು. ನಾವು ಹೀಗೇನೆ ನಾನು ಕೆಲವು ಸಲ ಡೀಪ್ ಫ್ರಿಜ್ಜಲ್ಲಿ ಇಟ್ಟು ನೋಡ್ತಿದ್ದೆ, ಅದು ಎಲ್ಲ ಸ್ವಲ್ಪ ದಿನ ಆದಮೇಲೆ ಕಪ್ಪಾಗ್ತದೆ ಎಲೆ. ಎಷ್ಟು ಡೀಪ್ ಫ್ರಿಜ್ಜಲ್ಲಿ ಇಟ್ಟರು ಅದು ಕೆಲವೊಮ್ಮೆ ಒಳ್ಳೆ ಇರ್ತದೆ ಸ್ವಲ್ಪ ದಿನ, ಮತ್ತೆ ನೋಡುವಾಗ ಅದು ಕಪ್ಪಾಗಿ ನಮಗೆ ಅದು ಎಣ್ಣೆಗೆ ಹಾಕಿ ಒಗ್ಗರಣೆ ಕೊಡಲಿಕ್ಕೆ ಮನಸ್ಸು ಬರುವುದಿಲ್ಲ. ಸೊ ಹೀಗೆ ಇಟ್ಟರೆ ಉಂಟಲ್ಲ, ನೀವು ಎಷ್ಟು ದಿನ ಸಹ ಇಡ್ಬೋದು, ಎಷ್ಟು ನಿಮಗೆ ಖಾಲಿ ಆಗುವ ತನಕ ಅದು ಏನೂ ಆಗಲ್ಲ, ಅಷ್ಟು ಫ್ರೆಶ್ ಆಗಿರ್ತದೆ. ಮತ್ತು ಅದರ ಪರಿಮಳ ಉಂಟಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಒಳ್ಳೆ ಪರಿಮಳ ಬರ್ತದೆ, ಅಷ್ಟು ಪರಿಮಳ ಇರ್ತದೆ ಇದು ಎಲೆ. ಸೊ ನಾನು ಇದೇ ಥರ ಇಡುವುದು, ನನಗೆ ಅಂದರೆ ಯಾವಾಗಲೂ ಹೋಗಲಿಕ್ಕೆ ಆಗುದಿಲ್ಲ ಅಲ್ಲ. ನೋಡಿ, ಈ ಥರ ಈ ಕಲರಿಗೆ ಬಂತು ನೋಡಿ. ಇನ್ನೂ ಸಹ ಫ್ರೈ ಆಗಬೇಕು ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ಬೇಕಾಗ್ತದೆ. ಜಾಸ್ತಿ ಫ್ಲೇಮ್ ಇಟ್ಟರೆ ಬೇಗ ಆಗ್ತದೆ. ನೋಡಿ, ಈ ಥರ ಆಗ್ತದೆ ಎಲೆ. ಇನ್ನೂ ಒಂದು ಗ್ಯಾಸ್ ಆಫ್ ಮಾಡಿದ ಮೇಲೆ ಮತ್ತೊಂದು 10 ನಿಮಿಷ ಪ್ಯಾನಲ್ಲೇ ಇಡಬೇಕು. ಆವಾಗ ಅದು ಕ್ರಿಸ್ಪಿ ಆಗ್ತದೆ. ಹೀಗೆ ನೀವು ಮುಟ್ಟಿ ಹೀಗೆ ಮುಷ್ಟಿಯಲ್ಲಿ ಹಿಡಿದು ಇದು ಮಾಡಿದರೆ ಅದು ಒಂಥರ ಎಲ್ಲ ಪುಡಿ ಪುಡಿ ಆಗ್ತದೆ, ಅಷ್ಟು ಕ್ರಿಸ್ಪಿ ಆಗ್ತದೆ. ಅದನ್ನೇ ನೀವು ಒಗ್ಗರಣೆಗೆ ಹಾಕಿದರೆ ಉಂಟಲ್ಲ, ನಿಮಗೆ ಅದು ತಿನ್ನಲಿಕ್ಕೆ ಕೂಡ ಸಿಗುದಿಲ್ಲ, ತುಂಬ ಪರಿಮಳ ಕೂಡ ಬರ್ತದೆ. ಸೊ ನೋಡಿ, ಹಾಗೆ ಮಾಡುವಾಗ ಅದು ಕ್ರಿಸ್ಪಿ ಆದ ಕೂಡಲೇ ಎಲ್ಲ ಕ್ರಿಸ್ಪಿ ಆಗ್ತದೆ ನೋಡಿ. ಇದು ತಿನ್ನಲಿಕ್ಕೆ ಕೂಡ ನಮಗೆ ಸಿಗೋಲ್ಲ, ಅದು ಒಳ್ಳೆ ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಓಕೆ, ಸೊ ಈ ಥರ ಮಾಡಿ ನಾನು ತಿಂಗಳುಗಟ್ಟಲೆ ಆದರೂ ಅದನ್ನು ಇಡ್ತೇನೆ, ಖಾಲಿ ಆಗುವವರೆಗೆ ಇನ್ನೊಮ್ಮೆ ತರುವುದಿಲ್ಲ ನಾನು. ಇದು ಟಿಪ್ಸ್ ನಮಗೆ ಸಿಟಿಯಲ್ಲಿದ್ದವರಿಗೆ ತುಂಬ ಉಪಯುಕ್ತ. ನಿಮಗೆಲ್ಲರಿಗೂ ನನ್ನ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗ್ಬಹುದು ಅಂತ ನಾನು ಭಾವಿಸ್ತೇನೆ. ಸೊ ಹೀಗೆ ಒಂದು ಡಬ್ಬದಲ್ಲಿ ಹಾಕಿ ನೀವು ತಿಂಗಳುಗಟ್ಟಲೆ ಇದನ್ನು ಇಡ್ಬೋದು. ಸೊ ನಿಮಗೆಲ್ಲರಿಗೂ ಈ ಟಿಪ್ಸ್ ನಂದು ಲೈಕ್ ಆದರೆ ಒಂದು ಲೈಕ್ ಕೊಡಿ, ಮತ್ತು ನನ್ನ ಚಾನೆಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಎಂಡ್ ಮಾಡ್ತೇನೆ. ನಿಮಗೆಲ್ಲರಿಗೂ thank you, ಧನ್ಯವಾದಗಳು ನನ್ನ ವಿಡಿಯೋ ನೋಡಿದವರಿಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Okay, thank you.